ಹಾಯ್ ಫ್ರೆಂಡ್ಸ್, KSRTCಯ DKMCಯವರ ಚಾಲನಾ ವೃತ್ತಿ ಪರೀಕ್ಷೆ ಯಾರು ಹುಮ್ನಾಬಾದ್ ಆಯ್ಕೆ ಮಾಡಿಕೊಂಡಿದ್ದೀರಿ ಅವರಿಗೆ 18ನೇ ತಾರೀಕಿನಿಂದ 24ನೇ ತಾರೀಕುವರೆಗೆ ಮೊದಲನೇ ಲಿಸ್ಟನ್ನು ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹಿಂದೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ. ಆ ಒಂದು ವಿಡಿಯೋದಲ್ಲಿ ಲಿಸ್ಟ್ ಓಪನ್ ಆಗ್ತಾ ಇರಲಿಲ್ಲ ಸರ್ವರ್ ಸಮಸ್ಯೆಯಿಂದ. ಬಟ್ ಈಗ ಆ ಒಂದು ಲಿಸ್ಟ್ ಓಪನ್ ಆಗಿದೆ. ಹಾಗಾದರೆ ಒಂದು ದಿನಕ್ಕೆ ಎಷ್ಟು ಅಭ್ಯರ್ಥಿಗಳ ಟ್ರ್ಯಾಕ್ ಟೆಸ್ಟ್ ಮಾಡುತ್ತಾರೆ? ಹಾಗಾದರೆ 18ನೇ ತಾರೀಕಿನಿಂದ 24ನೇ ತಾರೀಕುವರೆಗೂ 240 ಅಭ್ಯರ್ಥಿಗಳ ಲಿಸ್ಟ್ ಇದೆ. ಹಾಗಾದರೆ ನೀವು ನಿಮ್ಮ ಹೆಸರು ಕೂಡ ಚೆಕ್ ಮಾಡಿಕೊಂಡು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಯಾವ ರೀತಿ ಮಾಡಿಕೊಳ್ಳಬೇಕು, ಲಿಸ್ಟಿನಲ್ಲಿ ಏನೆಲ್ಲ ಇದೆ ಸಂಪೂರ್ಣ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಟೆಲಿಗ್ರಾಮ್ ಗ್ರೂಪಿನ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ನೀಡಿದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಅಲ್ಲಿ ಜಾಯಿನ್ ಆಗಬಹುದು. ಅದೇ ರೀತಿ ಯಾರೇ ಒಂದು ಕರೆಪತ್ರ ಡೌನ್ಲೋಡ್ ಆಗಿಲ್ಲ, ನೀವು ನಿಮ್ಮ application number, date of birth send ಮಾಡಿ, ನಾನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಸೆಂಡ್ ಮಾಡುತ್ತೇನೆ. ನೋಡಿ, ಇದು KSRTCಯ ಆಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೀವು ನೋಡಬಹುದು. ಇಲ್ಲಿ ನೋಡಿ, ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿ 18ನೇ ತಾರೀಕಿನಿಂದ 24ನೇ ತಾರೀಕುವರೆಗೂ ಇದೆ. ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು PDF open ಆಗ ನೋಡಿ, ನಿಮ್ಮ ಒಂದು PDF open ಆಗಿದೆ. ನೋಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಜಾಹೀರಾತು ಸಂಖ್ಯೆ 1/2024 20 ದಿನಾಂಕ 14/2/2020ರ ಚಾಲಕ ನಿರ್ವಾಹಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಚಾಲನಾ ವೃತ್ತಿ ಪರೀಕ್ಷೆಗೆ ಅರ್ಹರಾಗಿ ಹುಮ್ನಾಬಾದ್ ತರಬೇತಿ ಕೇಂದ್ರದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಲು ತಿಳಿಸಿರುವ ಅಭ್ಯರ್ಥಿಗಳ ಪಟ್ಟಿ ಅಂತ ಇದೆ. ನೋಡಿ, 18ನೇ ತಾರೀಕಿನಿಂದ 24ನೇ ತಾರೀಕುವರೆಗೆ ಇಲ್ಲಿ ಲಿಸ್ಟ್ ಇದೆ. ನೋಡಿ, ಅರ್ಜಿ ಸಂಖ್ಯೆ, ಹೆಸರು ಕೂಡ ಇದೆ, ದಿನಾಂಕ ಇದೆ. ನೋಡಿ, 7:30ಕ್ಕೆ ಬೆಳಿಗ್ಗೆ. ನೋಡಿ, 7:30ರಿಂದ ನಿಮ್ಮ ಒಂದು ಟೆಸ್ಟ್ ಪ್ರಾರಂಭವಾಗಲಿದೆ. ಇಲ್ಲಿ ಹೆಸರು ಕೂಡ ನೀಡಿದ್ದಾರೆ, ಅದೇ ರೀತಿ ಅರ್ಜಿ ಸಂಖ್ಯೆ. ಯಾರದು ಇನ್ನೂ ಕೂಡ ಕರೆಪತ್ರ ಡೌನ್ಲೋಡ್ ಆಗಿಲ್ಲ ಅಂಥವರು ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ನೋಡಿ, ನಿಮ್ಮ ಇಲ್ಲಿ ಒಂದು ಹೆಸರು ಕೂಡ ಇದೆ. ಇಲ್ಲಿಂದ ನಿಮ್ಮ ಒಂದು ಡೇಟನ್ನು ಕೂಡ ನಿಮಗೆ ತಿಳಿಯಬಹುದು. ಅದೇ ರೀತಿ ನೋಡು, ದಿನಕ್ಕೆ ಅವರು 18ನೇ ತಾರೀಕು ಇಲ್ಲಿ ನೋಡಿ 30 ಜನರನ್ನು 18ನೇ ತಾರೀಕಿಗೆ ಕರೆದಿದ್ದಾರೆ. ನೋಡಿ, ದಿನಕ್ಕೆ 30 ಅಭ್ಯರ್ಥಿಗಳ ಒಂದು ಟೆಸ್ಟ್ ನಡೆಸಲಾಗುವುದು. ಟೋಟಲ್ 18ನೇ ತಾರೀಕಿನಿಂದ 24ನೇ ತಾರೀಕುವರೆಗೆ ಟೋಟಲ್ 240 ಜನರ ಒಂದು ಟ್ರ್ಯಾಕ್ ಟೆಸ್ಟ್ ನಡೆಸುತ್ತಾರೆ. ಮುಂದಿನ ಒಂದು ಟ್ರ್ಯಾಕ್ ಟೆಸ್ಟ್ 24ನೇ ತಾರೀಕು ಆದ ಮೇಲೆ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ಆಗ ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಅದೇ ರೀತಿ ಅವರು ಲಿಸ್ಟನ್ನು ಕೂಡ ಬಿಡುಗಡೆ ಮಾಡುತ್ತಾರೆ. ಅಲ್ಲಿ ಅಲ್ಲಿಂದ ನಿಮ್ಮ ಒಂದು ಲಿಸ್ಟನ್ನು ನೀವು ನೋಡಬಹುದು, ಹೆಸರು. ಆಮೇಲೆ ಬೇಕಾದರೂ ಕೂಡ ನೀವು ಕರೆಪತ್ರವನ್ನು ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ, ಅಲ್ಲಿಂದ ನೀವು ಚೆಕ್ ಮಾಡಿಕೊಳ್ಳಬಹುದು. ಅದೇ ರೀತಿ ನಾನು ಟೆಲಿಗ್ರಾಮ್ ಗ್ರೂಪ್ ಕೂಡ ಓಪನ್ ಮಾಡಿದ್ದೇನೆ. ನೀವು ಹೆಚ್ಚಿನ ಮಾಹಿತಿಗಾಗಿ ನೀವು ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯಿನ್ ಆಗಿ.